Hi friends, welcome back to Vprathu story point. ಸ್ನೇಹಿತರೆ, ನಾವೀಗ ಅಗ್ನಿಸಾಕ್ಷಿಯೋ ಆತ್ಮಸಾಕ್ಷಿಯೋ ಕಥಾಸರಣಿಯ 33ನೇ ಭಾಗವನ್ನು ನೋಡ್ತಾ ಇದ್ದೀವಿ. ಸೇವಾದ ನಂಬರನ್ನು ತನ್ನ ಫೋನಿಗೆ ಶೇರ್ ಮಾಡಿಕೊಂಡವನು ವಿವೇಕ್ಗೆ ಫೋನನ್ನು ಹಸ್ತಾಂತರಿಸಿದನು. ಮುಸಿ ಮುಸಿ ನಗುತ್ತಿದ್ದ ವಿವೇಕ್ನ ನೋಡಿ ಟೇಬಲ್ ಮೇಲೆ ತಾಳ ಹಾಕಿದ್ದವು ಅವನ ಕೈಗಳು. ನಂಬರ್ ಕೂಡ ಇರಲಿಲ್ವಾ ನಿನ್ನ ಹತ್ರ? ಹೊಟ್ಟೆ ಹಿಡಿದು ಜೋರಾಗಿ ನಗಲಾರಂಭಿಸಿದನು ವಿವೇಕ್. ಕಣ್ಣು ಕಿರಿದು ಮಾಡಿ ವಿವೇಕ್ನತ್ತ ನೋಡಿದನು ಗೌತಮ್. ಅವನ ಕಣ್ಣಲ್ಲಿ ಸುಟ್ಟು ಬಿಡುವಷ್ಟು ಕ್ರೋಧವಿತ್ತು. ಇಡೀ ಮನೆ ಸೂಜಿ ಬಿದ್ದರೂ ಸಪ್ಪಳ ಕೇಳುವಷ್ಟು ನಿಶ್ಶಬ್ದವಾಗಿತ್ತು. ಮೆಟ್ಟಿಲ ಬಳಿ ನಿಂತ ಪ್ರಣತಿ ಸುತ್ತಲೂ ಕಣ್ಣಾಡಿಸಿದಳು. ಯಾರೂ ಅವಳ ಕಣ್ಣಿಗೆ ಬೀಳಲಿಲ್ಲ. ತಾನೇ ಮೆಟ್ಟಿಲಿಳಿದು ಬಂದು ಬಾಗಿಲಿನತ್ತ ನಡೆದಳು. ಹೊರಾಂಡದ ಕುರ್ಚಿಯ ಮೇಲೆ ಕುಳಿತಿದ್ದರು ರಾಘವ್ ಮತ್ತು ರೇಖಾ. ಅಂಕಲ್, ಆಂಟಿ, ಊಟ ಮಾಡಲ್ವಾ ನೀವು? ನನಗಂತೂ ತುಂಬಾ ಹೊಟ್ಟೆ ಹಸಿತಿದೆ, ಹೊಟ್ಟೆಯನ್ನು ಸವರುತ್ತಾ ಮುಖ ಸಪ್ಪಗೆ ಮಾಡಿ ಹೇಳಿದಳು. ಅವಳ ಕೂಗಿಗೆ ಇಷ್ಟೊತ್ತು ತುಂಬಿದ್ದ ದುಗುಡವೆಲ್ಲ ಮಾಯವಾಗಿತ್ತು ಇಬ್ಬರಿಗೂ. ನಗುತ್ತಾ ಮೇಲೆದ್ದ ರಾಘವ್, ನನಗೂ ಹೊಟ್ಟೆ ಹಸಿತಿದೆ ಕಣಮ್ಮ, ಯಾರ ಮೇಲೆ ಬೇಕಿದ್ರೂ ದರ್ಪ ಕೋಪ ತೋರಿಸ್ಬಿಡ್ಬೋದು, ಆದರೆ ಹೊಟ್ಟೆ ಮೇಲೆ ತೋರ್ಸೋಕ್ಕಾಗದು ನೋಡು. ಕೆಲವೊಬ್ಬರಿಗೆ ಕೋಪ ಹೋಗಲಿ, ಪ್ರೀತಿ ತೋರ್ಸೋಕೆ ಸಹ ಸಾಧ್ಯವಾಗಲಾರ್ದು. ಹೋಲಿಸಿ ನೋಡಿದ್ರೆ ನಾವೇ ಪುಣ್ಯವಂತರು, ದೇವರು ಹೊಟ್ಟೆ ಬಟ್ಟೆಗೆ ಮೋಸ ಮಾಡಿಲ್ಲ. ಮೌನವಾಗಿ ನಿಂತಿದ್ದ ರೇಖಾರತ್ತ ನೋಡಿ ನಕ್ಕರು. ಮಾತತಿಯಾಯಿತು ಎನ್ನುವಂತೆ ನೋಟ ಬೀರಿದರು ರೇಖಾ. ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ ಅಂತ ಕನಕದಾಸರು ಆಗಲೇ ಹೇಳೋಗಿದ್ದಾರೆ ಅಂಕಲ್, ನೀವೇಳೋದು ಸರಿಯಾಗೇ ಇದೆ ಎಂದು ಹೇಳಿ ನಕ್ಕಳು. ನಿಮ್ಮ ಮಾವ ಸೊಸೆ ಮಾತುಕತೆ ಮುಗ್ದಿದ್ರೆ ಊಟಕ್ಕೆ ಹೋಗೋಣವಾ? ಗಂಡನತ್ತ ನೋಟ ಬೀರಿ ಹೇಳಿದರು ರೇಖಾ. ನಕ್ಕ ರಾಘವ್ ಮನೆಯೊಳಗೆ ನಡೆದರು. ಪ್ರಣತಿ ಅವರ ಹಿಂದೆಯೇ ನಡೆದಳು. ವಿವೇಕ್, ಪ್ರೀತಿ ಅನ್ನೋದು ಯಾವಾಗಲೂ ಸ್ವಾತಂತ್ರ್ಯದ ರೆಕ್ಕೆಗಳಲ್ಲಿ ಹುಟ್ಟುತ್ತೆ ಮತ್ತು ಹಾಗೇನೆ ಬದುಕುತ್ತೆ. ಈ ಮಾತನ್ನು ಯಾರು ಹೇಳಿದ್ದು ಗೊತ್ತಾ ನಿನಗೆ? ಹುಬ್ಬಾರಿಸಿ ಕೇಳಿದನು ಗೌತಮ್. ಏನ, ಪ್ರೀತಿ ರೆಕ್ಕೆಗಳನ್ನ ಬೇರೆ ಇಟ್ಕೊಂಡು ಹುಟ್ಟುತ್ತಾ? ಕಣ್ಣರಳಿಸಿ ಅಚ್ಚರಿ ನಟಿಸಿದನು. ಅಧಿಕ ಪ್ರಸಂಗಿ ಅಂತ ಸುಮ್ಮನೆ ಹೇಳಲ್ಲ ನಾನು, ಅವನನ್ನೇ ಗುರಾಯಿಸಿದನು. ಸಾಹಿತ್ಯ, ಕಾವ್ಯ, ಕತೆ, Kadambari, ವಿಮರ್ಶೆ ಅಂತೆಲ್ಲ ಜಾಸ್ತಿ ಓದ್ಕೊಂಡಿದ್ಯಾ ಅಂತ ಗೊತ್ತು. ಕಾವ್ಯಮಯವಾಗಿ ಹೇಳೋ ಬದಲು ನೇರವಾಗಿ ವಿಷಯಕ್ಕೆ ಬಾ, ನನಗೆ ನಿನ್ನಷ್ಟೆಲ್ಲ ತಲೆ ಇಲ್ಲ, ವ್ಯಂಗ್ಯವಾಗಿ ಹೇಳಿದನು ವಿವೇಕ್.
ಪ್ರೀತಿ ಅಂದರೆ ಹಾಗೆ, ಅದು ಯಾವುದಕ್ಕೂ ಗಂಟು ಬೀಳಲ್ಲ. ಪ್ರೀತಿ ಯಾರಿಗೂ ಬಂಧನ ಆಗಬಾರ್ದು. ಹಾಗೆ ನನಗಿಷ್ಟ ಅಂತ ಆ ವ್ಯಕ್ತಿ ನನ್ನ ದೃಷ್ಟಿಯಿಂದ ಅತ್ತಿತ್ತ ಚಲಿಸಬಾರ್ದು ಅನ್ನೋ ಹಾಗೆಲ್ಲ ಇರಬಾರ್ದು. ಪ್ರೀತಿ ಅಂದರೆ ಅದೊಂದು ಸ್ವಚ್ಛಂದ ಭಾವ, ಅದು ಸ್ವತಂತ್ರವಾದುದು, ಸದಾ ಜೀವಂತವಾದುದು. ಯಾವಾಗ ನಾವು ನಮ್ಮ ಸ್ವಾರ್ಥಕ್ಕಾಗಿ ಅದಕ್ಕೆ ಬಂಧನದ ಬೇಲಿ ಹಾಕ್ತೀವೋ ಆಗ ಪ್ರೀತಿ ಉಸಿರುಗಟ್ಟಿ ಸಾಯುತ್ತೆ. ಪರಸ್ಪರ ಪ್ರೀತಿಸೋ ವ್ಯಕ್ತಿಗಳ ನಡುವೆ ಎಲ್ಲಿವರೆಗೆ ಅವರವರ ವೈಯಕ್ತಿಕ ಸ್ವಾತಂತ್ರ್ಯಕ್ಕೆ ಧಕ್ಕೆ ಇರೋದಿಲ್ವೋ ಅಲ್ಲಿಯ ತನಕ ಅವ್ರ ಪ್ರೀತಿ ಜೀವಂತವಾಗಿರುತ್ತೆ. ಪ್ರತಿಯೊಂದು ಮಾತು ಅವನ ಮನದಾಳದಿಂದ ಬಂದಿತ್ತು. ಮತ್ತೆ ಅವಳ ನಂಬರ್ ಯಾಕೆ ತಗೊಂಡೆ ಈಗ? ಹುಬ್ಬು ಗಂಟಿಕ್ಕಿ ಕೇಳಿದನು ವಿವೇಕ್. ನನಗೇನೋ ಇದು ಪ್ರೀತಿ ಅಂತ ಅರ್ಥ ಆಗಿದೆ, ಆದರೆ ನನ್ನ ಮಾವನ ಮಗಳಿಗೆ ಅರ್ಥ ಆಗಿಲ್ವಲ್ಲ. ಆಗಿನ ಕಾಲದ ಹಾಗೆ ಯಾವ ಋಷಿ ಮುನಿಯಾಗಲಿ ದೇವತೆ ಆಗಲಿ ಬರೋದಿಲ್ವಲ್ಲ ಅವಳ ಮೇಲಿರೋ ನನ್ನ ಪ್ರೀತಿಯನ್ನು ವ್ಯಕ್ತಪಡಿಸೋಕೆ. ಸೊ ನಾನೇ ಎಕ್ಸ್ಪ್ರೆಸ್ ಮಾಡಬೇಕು ಅಂದರೆ ಏನಾದರೂ ಪ್ರಯತ್ನ ಮಾಡಲೇಬೇಕು ಅಲ್ವಾ? ದೀರ್ಘವಾಗಿ ಹೇಳಿದನು. ಅಂದರೆ ಈಗ ನೀನು ಅವಳೊಟ್ಟಿಗೆ ಚಾಟಾರ್ ಟಾಕ್ ಮಾಡ್ತೀಯಾ? ಅಚ್ಚರಿಯಿಂದ ಕೇಳಿದನು. ಯಪ್ಪ, ಪ್ರಣತಿಯ ದೇವಿ ರೂಪವನ್ನು ನಾನು ಕಾಶಿಯಲ್ಲೇ ನೋಡಿದ್ದೀನಿ ಮಗ. ಸದ್ಯಕ್ಕೆ ಖಾಲಿ ಆಗದೆ ಇದ್ದರೆ ಸಾಕು ಅನ್ನೋದು ನನ್ನ ಅಪೇಕ್ಷೆ. ಜಸ್ಟ್ ಅವಳು DP ನೋಡೋಕೆ ನಂಬರ್ ತಗೊಂಡೆ, ಫೋನ್ ತಿರುಗಿಸುತ್ತಾ ಹೇಳಿದನು. ಕಿಸಕ್ಕನೆ ನಕ್ಕನು ವಿವೇಕ್. ಆದರೆ ಬಹಳ ವರ್ಷಗಳ ಬಳಿಕ ಮನದ ಮಾತುಗಳನ್ನು ಗೆಳೆಯನ ಮುಂದೆ ತೋಡಿಕೊಂಡದ್ದು ತುಂಬಾ ಖುಷಿಯಾಗಿತ್ತು ವಿವೇಕ್ಗೆ. ಮಗ, ಮಚ್ಚ, ಸ್ಕೂಲ್ ಟೈಮಲ್ಲಿ ಅವರ ಕಾಮನ್ ವರ್ಡ್ಸ್ ಆಗಿದ್ದವು. ಗೌತಮ್ಗೂ ಕೂಡ ಗೆಳೆಯನ ಮುಂದೆ ಹೇಳಿಕೊಂಡಿದ್ದಕ್ಕೆ ಮನ ತುಸು ನಿರಾಳವಾದಂತೆ ಎನಿಸಿತ್ತು. ಏನಕ್ಕೆ ನಕ್ಕಿದ್ದೀಗ? ಗೌತಮ್ ಕೇಳಿದನು. ಅವಳ DPಲಿ ಅವಳ ಅಪ್ಪನ ಜೊತೆ ನಿಂತು ಸನ್ಸೆಟ್ ನೋಡ್ತಿರೋ ಫೋಟೋ ಇದೆ, ಅದು ಕೂಡ ಬ್ಯಾಕ್ ಪೋಸ್, ನಗುವನ್ನು ಸುಧಾರಿಸಿ ಹೇಳಿದನು. ಅವಳ DPಯನ್ನೇ ಜೂಮ್ ಮಾಡುತ್ತಿದ್ದವನ ಮನಃಪಟಲದಲ್ಲಿ ಅವನ ಬಳಿಯಿರುವ ಅವಳ ಫೋಟೋಗಳು ಮೂಡಿ ಮೂಡಿ ಮರೆಯಾಗುತ್ತಿದ್ದವು. ಎಣಿಸಲಾಗದಷ್ಟು ಫೋಟೋಗಳನ್ನು ಸೆರೆ ಹಿಡಿದಿದ್ದನು. ವಿವೇಕ್, ಬಾ ಇಲ್ಲಿ ಎಂದು ಕರೆದನು. ಏನೋ? ಅವನ ಬಳಿ ಬಾಗಿದನು. ಅಪ್ಪ ಮಗಳು ಪಕ್ಕದಲ್ಲಿ ಸ್ವಲ್ಪ ದೂರದಲ್ಲಿ ಒಬ್ಬ ಪಾಗಲ್ ಪ್ರೇಮಿ ನಿಂತಿದ್ದಾನೆ ನೋಡು. ಝೂಮ್ ಮಾಡಿದ್ದ ಫೋಟೋವನ್ನು ಅವನ ಮುಂದೆ ಹಿಡಿದನು. ಕಣ್ಣರಳಿಸಿದ ವಿವೇಕ್ಗೆ ಅದು ಯಾರೆಂದು ತಿಳಿದಿತ್ತು. ಭಯಂಕರ ಪಾಕಡಿದೀಯ ನೀನು. ಇನ್ನೊಮ್ಮೆ ಆ ಫೋಟೋದತ್ತ ಕಣ್ಣಾಡಿಸಿದನು. That's my speciality, ಕಣ್ಣು ಮಿಟುಕಿಸಿದನು ಗೌತಮ್.
ಊಟದ ಟೇಬಲ್ ಮುಂದೆ ಕುಳಿತ ರಾಘವ್ ನೀರು ಕುಡಿದು ನಿರಾಳ ಉಸಿರು ಹೊರದಬ್ಬಿದರು. ಪ್ರಣತಿ ಎಲ್ಲರ ತಟ್ಟೆಗೂ ಉಪ್ಪಿನಕಾಯಿ ಹಾಕಿದರೆ ರೇಖಾ ತುಂಬ ಒತ್ತಾಯ ಮಾಡಿ ಶಾರದಮ್ಮರನ್ನು ಊಟಕ್ಕೆ ಕೂರಿಸಿ ತಾವು ಬಡಿಸಿದರು. ಅವರಿಗೆ ಊಟದ ಮೇಲೆ ಮನಸ್ಸಿದ್ದ ಹಾಗೆ ಇರಲಿಲ್ಲ. ಗಂಡನ ದುಗುಡ ತುಂಬಿದ ಮುಖ ಅವರಿಂದ ನೋಡಲಾಗಿರಲಿಲ್ಲ. ಊಟದ ಮುಂದೆ ಕುಳಿತು ತಿನ್ನುವ ಶಾಸ್ತ್ರ ಎಂದಿಗೂ ಮಾಡಲಾರರು. ಅನ್ನಂ ಪರಬ್ರಹ್ಮ ಸ್ವರೂಪಂ ಎನ್ನುವುದು ಊಟಕ್ಕೂ ಮೊದಲು ಅವರು ಹೇಳಿಕೊಳ್ಳುತ್ತಿದ್ದ ಸ್ತುತಿ. ರಾಘವ್ ಹೆಂಡತಿಯತ್ತ ನೋಡಿದರು. ಅವರು ಸುಮ್ಮನೆ ನಕ್ಕರಷ್ಟೆ. ಆದರೆ ಬೇಗ ಬೇಗ ಊಟ ಮುಗಿಸಿದ ಪ್ರಣತಿ ತಾನೇ ಅವರನ್ನು ಕೂರಿಸಿ ಬಡಿಸಿದಳು. ಅಲ್ಲೇ ಕೂತಿದ್ದ ರಾಘವ್ ಮತ್ತೊಮ್ಮೆ ಹೆಂಡತಿಯತ್ತ ನೋಡಿ ಮುಗುಳು ನಕ್ಕರು. ಗೌತಮ್ ಹೊರಬಂದಾಗ ಅವನ ಹಿಂದೆಯೇ ಹೋದನು ವಿವೇಕ್. ಸುಮಾ ಇಬ್ಬರನ್ನೂ ಆಶ್ಚರ್ಯದಿಂದ ನೋಡುತ್ತಿದ್ದಳು. ವಿವೇಕ್ ಏನನ್ನೋ ಸನ್ನೆ ಮಾಡಿದವನು ಗೌತಮ್ ಹಿಂದೆ ಹೊರಟು ಬಿಟ್ಟನು. ವಿಚಿತ್ರದ ಮನುಷ್ಯ ಎಂದುಕೊಂಡು ಮತ್ತೆ ತನ್ನ ಕೆಲಸದಲ್ಲಿ ತೊಡಗಿದಳು. ಅವರಿಬ್ಬರು ಹೊರಗೋದ ಕೆಲವೇ ಕ್ಷಣಗಳಲ್ಲಿ ಅವಳ ಫೋನ್ ರಿಂಗ್ ಆಗಿತ್ತು. ದೂರದಲ್ಲಿ ಇಟ್ಟಿದ್ದ ಫೋನನ್ನು ಬಾಗಿ ಕೈಗೆತ್ತಿಕೊಂಡಳು. ಸ್ಕ್ರೀನ್ ಮೇಲೆ ಅವಳಿಗೆ ಬಾಯಿ ಪಾಠವಾಗಿದ್ದ ನಂಬರೊಂದು ರಾರಾಜಿಸುತ್ತಿತ್ತು. ಮನದ ಒಡೆಯನಾಗಿದ್ದವನು ಇಂದು ಅವಳ ಕಾಂಟ್ಯಾಕ್ಟ್ ಲಿಸ್ಟಲ್ಲೂ ಕೂಡ ಇಲ್ಲವಾಗಿದ್ದನು. ಫೋನ್ ಎತ್ತಲು ಮನಸ್ಸಾಗಲಿಲ್ಲ. ಅವನಾಡುತ್ತಿದ್ದ ಮಾತುಗಳ ಅರಿವಿತ್ತು. ಕೇಳದೆಯೇ ಕಣ್ಣೀರು ಕೆನ್ನೆಯ ಮೇಲೆ ಪಳಕ್ಕೆಂದಿತ್ತು. ಕಣ್ಣು ಮುಚ್ಚಿ ಮನಸ್ಸನ್ನು ಕಲ್ಲು ಮಾಡಿಕೊಂಡವಳು ಕೆಲಸದಲ್ಲಿ ತೊಡಗಿಕೊಂಡಳು. ತುಂಬ ಸಮಯದವರೆಗೂ ಬಡಿದುಕೊಂಡ ಫೋನ್ ನಂತರ ನಿಶಬ್ದವಾಗಿತ್ತು. ವಿವೇಕ್ ಕೈಯಿಂದ ಕೀ ಪಡೆದವನು ಅವನ ಕಾರಿನತ್ತ ನಡೆದನು. ಪೆಟ್ರೋಲ್ ಉಳಿಸೋ ಉಸ್ತುವಾರಿನ ಇಷ್ಟೊಂದು ಜುಗ್ಗ ಆಗಿದ್ಯಾವಾಗ? ಅವನ ಹಿಂದೆ ನಡೆಯುತ್ತಿದ್ದವನು ಗೊಣಗಿದನು. ಜುಗ್ಗ ಅಲ್ಲ, ನಿನ್ನ ಕಾರ್ ಮೇಲೆ ಲವ್ ಆಗಿದೆ. ಹೇಗೂ ನನ್ನ ಮೇಲಿನ ಹಠಕ್ಕೆ ತಾನೇ ಕೊಂಡುಕೊಂಡೆ ಅದನ್ನು. ನಾನು ಒಮ್ಮೆ ಟೆಸ್ಟ್ ಡ್ರೈವ್ ಮಾಡ್ತೀನಿ ಬಿಡು. ಕೀ ಜೊತೆ ಆಟವಾಡುತ್ತಾ ನಡೆಯುತ್ತಿದ್ದ ಗೌತಮ್ ಹೇಳಿದನು. ಈ ಕಂಪ್ನಿ ಬಾಸ್ ನೀನು, ಸ್ವಲ್ಪನಾದರೂ ಡಿಗ್ನಿಟಿ ಬೇಡವಾ? ಒಳ್ಳೆ ಪೋಖ್ರಿ ಹುಡುಗನ ಹಾಗೆ ನಡೀತಾ ಇದೆಯಲ್ಲ. ಅವನಿಗಷ್ಟೇ ಕೇಳುವಂತೆ ಗೊಣಗಿದನು ವಿವೇಕ್. ಟೈ ಸಡಿಲ ಮಾಡುತ್ತಾ ಕುತ್ತಿಗೆಯ ಬಳಿ ಕ್ಲೋಸ್ ಆಗಿದ್ದ ಬಟನ್ನನ್ನು ಬಿಚ್ಚಿದವನು ಲೋಷನ್ ಬಳಸಿ ಒಪ್ಪವಾಗಿ ಕೂರಿಸಿದ್ದ ಕೂದಲನ್ನು ಕೈಯಿಂದ ಕೆದರಿದನು. ಇದೇನು ಹುಚ್ಚಾಟ? ಕಣ್ಣಲ್ಲೇ ಕಿಡಿಕಾರಿದನು. ಅವನತ್ತ ನೋಟ ಬೀರಿದನಷ್ಟೇ ಗೌತಮ್ ಸಿಳ್ಳು ಹಾಕುತ್ತಾ ಮುಂದಕ್ಕೆ ನಡೆದನು. ಲಿಫ್ಟ್ ಬಳಿ ಬಂದಾಗ ಅವನ ಮುಂದೆ ನಿಂತವನು, ನಿನ್ನ ಸಿಕ್ಸ್ ಪ್ಯಾಕು ಬಾಡಿಗೆ ಇಲ್ಲಿ ಅರ್ಧದಷ್ಟು ಹುಡುಗಿರು ಆಲ್ರೆಡಿ ಫಿದಾ ಆಗಿದ್ದಾರೆ, ಇನ್ನೇನು ಜಲಕ್ ತೋರಿಸೋದು ಬೇಡ, ಬಟನ್ ಹಾಕು ಗದರುವಂತೆ ಹೇಳಿದನು. ಯಾರು ಬಿದ್ದರೆ ಏನು ಮಚ್ಚ, ಆದರೆ ನಿನ್ನ ತಂಗಿನೇ ಬೀಳ್ತಾ ಇಲ್ವೇ? ಕೀ ಜೊತೆಯಲ್ಲೇ ಆಟವಾಡುತ್ತಿದ್ದನು.
ಪುಟ್ಟ ಪುಟ್ಟ ಗಿಡಗಳನ್ನು ಕುಂಡಗಳಲ್ಲಿ ನೆಟ್ಟು ಮಣ್ಣು ತುಂಬುತ್ತಿದ್ದವಳನ್ನು ದಿಟ್ಟಿಸಿದರು ರೇಖಾ. ತುಂಬ ಮುಗ್ಧ ಸ್ವಭಾವದ ಹುಡುಗಿ ನೀನು, ಅದೆಷ್ಟು ದೃಢ ಮನಸ್ಥಿತಿಯವಳು. ಎಲ್ಲವನ್ನೂ ಅರ್ಥೈಸೋ ನಿನಗೆ ನಮ್ಮ ನೋವಿನ ಅರಿವು ಯಾಕಾಗ್ತಿಲ್ಲ ಪ್ರಣತಿ? ತಮ್ಮಲ್ಲೇ ನುಡಿದುಕೊಂಡು ನಿಟ್ಟುಸಿರು ಬಿಟ್ಟರು. ಏನಾಂಟಿ, ನೀವು ಗಿಡ ನೆಡೋಕ್ ಬಂದ್ರಾ? ತಿರುಗಿ ಕೇಳಿದಳು. ಇಲ್ಲಿಲ್ಲ, ನೀನ್ ನೆಡೋದನ್ನ ನೋಡೋದಕ್ಕೆ ಬಂದೆ. ಇದೇನು ಈಗ ಗಿಡ ಬೆಳೆಸಿ ನಾಡು ಉಳಿಸಿ ಕಾರ್ಯಕ್ರಮ ಹಾಕೊಂಡ್ಬಿಟ್ಟಿದೆಯಲ್ಲ? ನಗುತ್ತಾ ಕೇಳಿದರು. ಅಪ್ಪನಿಗೆ ಗಿಡಗಳು, ಪ್ರಾಣಿ ಪಕ್ಷಿಗಳು ಅಂದರೆ ತುಂಬಾ ಇಷ್ಟ ಇತ್ತು ಆಂಟಿ ಎನ್ನುತ್ತಾ ತನ್ನ ಕೆಲಸ ಮುಂದುವರಿಸಿದಳು. ಎಷ್ಟು ಮುದ್ದು ಮುದ್ದಾಗಿ ಮಾತಾಡ್ತೀಯಾ, ನನಗೂ ನಿನ್ನಂಥದ್ದೇ ಒಂದು ಹೆಣ್ಮಗು ಇರಬೇಕಿತ್ತು. ಅವಳ ತಲೆ ನೋಟ ನೆಟ್ಟು ಹೇಳಿದರು. ನಿಡುಸಿರು ಇದು ಬರುತ್ತಿದ್ದ ಬೆವರನ್ನು ಎಡಗೈ ತೋಳಿಗೆ ಒರೆಸಿಕೊಂಡವಳು, ಯಾಕಂಟಿ, ಮುತ್ತಿನಂತ ನಿಮ್ಮ ಮಗನೇ ಇದ್ದಾರಲ್ಲ, ಕೈ ತೊಳೆಯಲು ಎದ್ದು ಹೋದಳು. ಮೌನದಲ್ಲೇ ಅವಳು ನೆಟ್ಟ ಗಿಡಗಳ ಸುತ್ತಲೂ ಗೊಬ್ಬರ ತುಂಬಿ ಮಣ್ಣನ್ನು ಹಾಕಿದವರು ಅವಳು ಬಂದದ್ದು ನೋಡಿ ನಕ್ಕರು. ನೀನು ಹೀಗೆ ನೆಟ್ಟು ಹೋಗ್ಬಿಟ್ರೆ ಗಿಡಗಳು ನಿನ್ನ ಮೇಲೆ ಮುಷ್ಕರ ಹೂಡುತ್ತೆ ಅಷ್ಟೆ, ಈಗ ನೀರು ಹಾಕು ಎಂದವರು. ಈ ಥರ ತಪ್ಪು ತಪ್ಪು ಕೆಲಸಗಳನ್ನು ತಿದ್ದಿ ತಿದ್ದಿ ಮಾಡಿಸೋದು ನನಗೆ ತುಂಬ ಇಷ್ಟ. ಆದರೆ ತಪ್ಪನ್ನೇ ಮಾಡ್ದ ಅವನನ್ನು ತಿದ್ದುವುದೋಗ್ಲಿ, ಕೆಲಸ ಹೇಗೆ ಹೇಳಿ ಹೇಳೋ ಮೊದಲೇ ಮಾಡಿ ಮುಗಿಸಿರ್ತಾನವ. ಕೈಯನ್ನು ಮುಂದೆ ಚಾಚಿ ಹೇಳಿದರು. ಅವರ ಕೈಗೂ ನೀರನ್ನು ಹಾಕಿದವಳು, ಹೆತ್ತವ್ರಿಗೆ ಹೆಗ್ಣ ಮುದ್ದು ಅನ್ನೋ ಗಾದೆ ಮಾತನ್ನ ಕೇಳಿದ್ದೆ, ಈಗ ಪ್ರತ್ಯಕ್ಷವಾಗಿ ನೋಡ್ತಾ ಇದ್ದೀನಿ. ನನ್ನಂಥ ಮಗಳು ಹುಟ್ಟಿದಿದ್ರು ಅಷ್ಟೇ, ಅವಳು ಕತ್ತೆನ ತೋರಿಸಿ ಕುದುರೆ ಅಂದಿದ್ರೆ ಹೌದೌದು ಅಂತಿದ್ರಿ. ಅವರನ್ನು ಅಪ್ಪಿದಳು. ಮಗಳು ಬೇಕು ಅನ್ಸಿದ್ರೆ ನಾನೇ ಇದ್ದೀನಲ್ವಾ, ಅದಕ್ಕೆ ಹೊಟ್ಟೆಯಲ್ಲೇ ಹುಟ್ಟಬೇಕು ಅನ್ನೋ ಮಾನದಂಡವೇನಾದರೂ ಇದೆಯಾ? ಅವರ ಕೂದಲಲ್ಲಿ ಕೈಯಾಡಿಸಿದಳು. ಮಮತೆಯಿಂದ ಅವಳ ಗಲ್ಲ ಸವರಿದವರು, ಸದ್ಯಕ್ಕೆ ನನ್ನ ಮಗನನ್ನು ಬಿಟ್ಟರೆ ನನಗೆ ರಾಘವ್ಗೆ ಎಲ್ಲವೂ ನೀನೇ ಕಂದ. ಸಿಂಧೂರ ಇದ್ದಿದ್ರೆ ಬಹುಶಃ ನೀನು ನನ್ನ ಜೊತೆನೇ ಇರ್ತಿದ್ದೆ ಅನ್ಸುತ್ತೆ. ಆದರೆ ಕಡಿದ ತಂತು ನಮ್ಮಿಬ್ಬರನ್ನ ದೂರಾಗಿಸ್ತು. ನನಗೆ ಹೆಣ್ಣೇ ಆಗಬೇಕು, ನಿನಗೆ ಗಂಡೇ ಆಗಬೇಕು ಎಂದು ಮದುವೆಗೆ ಮುನ್ನವೇ ನಿಮ್ಮಮ್ಮ ನಿರ್ಧಾರ ಮಾಡಿಟ್ಟಿದ್ಲು ಎಂದರು. ತಣ್ಣನೆಯ ಗಾಳಿ ಮೈಸೋಕಿದಾಗ ಮೇಲೆ ತಲೆ ಎತ್ತಿ ನೋಡಿದಳು. ಇಷ್ಟೊತ್ತು ಉರಿಯುತ್ತಿದ್ದ ಸೂರ್ಯ ಮೋಡದ ಮರೆಯಲ್ಲಿ ಅವಿತು ಕುಳಿತು ಬಿಟ್ಟಿದ್ದ. ಕವಿದ ಕಾರ್ಮೋಡಗಳು ಅವನ ಶಾಖವನ್ನು ತಗ್ಗಿಸಿಬಿಟ್ಟಿದ್ದವು. ಇದೇನಾಂಟಿ, ಈಗಷ್ಟೇ ಅಷ್ಟೊಂದು ಬಿಸಿಲಿತ್ತು, ಅದೆಲ್ಲಿಂದ ಬಂದವು ಈ ಮೋಡಗಳು ಎನ್ನುತ್ತಿರುವಾಗಲೇ ಟಪಟಪನೆ ಮಳೆಯ ಹನಿಗಳು ಉದುರತೊಡಗಿದವು. ಅಯ್ಯೋ ಮಳೆ ಎನ್ನುತ್ತಾ ಬಾಗಿಲಿನತ್ತ ಓಡುತ್ತಾ ಪ್ರಣತಿಯನ್ನು ಎಳೆದರು ರೇಖಾ. ಅವರಿಂದ ಕೈ ಕಳಚಿಕೊಂಡ ಪ್ರಣತಿ ಅಲ್ಲೇ ನಿಂತು ಮಳೆಯ ಹನಿಯನ್ನು ಸಂಭ್ರಮಿಸತೊಡಗಿದಳು.
ಪ್ರಣತಿ, ನೆನಿಬೇಡ ಬಾ, ಆಮೇಲೆ ಹುಷಾರ್ ತಪ್ತೀಯಾ, ರೇಖಾ ಕೂಗಿದರು. ಮಳೆ ಜೋರಾಗತೊಡಗಿದರೂ ಅವಳು ಅಲ್ಲಿಂದ ಕದಲಲ್ಲೇ ಇಲ್ಲ. ಬಾ ಪ್ರಣತಿ, ಶೀತ ಆದರೆ ಕಷ್ಟ. ಅವಳ ಕೈ ಹಿಡಿದು ಎಳೆದವರನ್ನು ತಾನೇ ಎಳೆದುಕೊಂಡಿದ್ದಳು ಪ್ರಣತಿ. ಹನಿಗಳು ಮೈ ಮೇಲೆ ಬಿದ್ದಾಗ ನಡುಗಿ ಹೋದರು ರೇಖಾ. ಮಳೆಯಲ್ಲಿ ನೆನೆಯೋದೆಷ್ಟು ಸೂಪರ್ಬ್ ಆಗಿರುತ್ತೆ ಗೊತ್ತಾ? ಎರಡು ಕೈಗಳನ್ನು ಚಾಚಿ ಮುಖ ಮೇಲೆತ್ತಿ ಬೀಳುತ್ತಿದ್ದ ಹನಿಗಳನ್ನು ಖುಷಿಯಿಂದ ನೋಡುತ್ತಿದ್ದಳು. ಅವಳತ್ತ ನೋಡಿದವರ ಮನ ಖುಷಿಗೆ ನರ್ತಿಸುವ ನವಿಲಾಗಿತ್ತು. ಗೌತಮ್, ವಿವೇಕ್ ಹೊರಬರುವುದಕ್ಕೂ ಸರಿಯಾಗಿ ಮಳೆ ಬಂದಿತ್ತು. ಗುಡುಗು ಎಂದರೆ ಹೆದರುವ ಪ್ರಣತಿಯ ಮುದ್ದು ಮುಖ ನೆನಪಾಗಿತ್ತು ಅವನಿಗೆ. ಆ ದಿನ ಬಸ್ಸಿಂದ ಇಳಿದವಳು ಛತ್ರಿ ಸಮೇತ ನೆಲ ಊರಿದ್ದಳು. ಗುಡುಗು ಅಂದ್ರೇನೆ ಹೆದರೋಳು, ಇನ್ನು ಮಳೆನ ಫೀಲ್ ಮಾಡ್ತಾಳಾ ಹೇಳಿಕೊಂಡು ಮನದಲ್ಲೇ ನಕ್ಕು ಕಾರಿನ ಬಳಿ ಬಂದು ಅದಕ್ಕೆ ಒರಗಿ ನಿಂತನು. ಅಂದು ಬೆದರಿದ ಹರಿಣಿಯಂತೆ ಕುಳಿತಿದ್ದವಳ ನೆನೆದ ಗೌತಮ್ ಮನದಲ್ಲಿ ಹಲವು ಭಾವನೆಗಳ ತಾಕಲಾಟವಾಗಿತ್ತು. I love you. ಎದೆಯ ಮೇಲೆ ಕೈಯಿಟ್ಟು ತಿಕ್ಕಿಕೊಂಡವನು ಎರಡು ಕೈಗಳನ್ನು ಅಗಲಿಸಿ ಮಳೆಯ ಹನಿಗಳಿಗೆ ಮುಖವೊಡ್ಡಿದನು. ಸ್ವಾತಿ ಮಳೆಯಲ್ಲಿ ನೆಂದು ತನು ನಡುಗತೊಡಗಿದರೆ ಪ್ರೀತಿಯ ಮಳೆಯಲ್ಲಿ ಮಿಂದ ಅವನ ಮನದಲ್ಲೇನೋ ಪುಳಕವೆದ್ದಿತ್ತು. ಹೃದಯದ ಕೂಗಿಗೆ ಎಂದೋ ಶರಣಾಗಿ ಹೋಗಿದ್ದನು ಗೌತಮ್. ಆದರೆ ಪ್ರಣತಿ. ಸಹೃದಯದ ಸಾಹಿತ್ಯ ಅಭಿಮಾನಿಗಳೇ, thank you so much ಈ ಚಾನಲ್ನ ವಿಸಿಟ್ ಮಾಡಿದ್ದಕ್ಕೆ. ಕತೆ ಹೇಗೆ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಹೊಸಬ್ರು ಯಾರಾದರೂ ನೋಡಿ ನಿಮ್ಗೆ ಈ ಕತೆ ಇಷ್ಟ ಆಯಿತು ಅಂತ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.